ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಕಾಲುವೆ ನಿರ್ಮಾಣದಲ್ಲಿ 742 ಕೋಟಿ ಲೂಟಿ, ನಡಹಳ್ಳಿ ಆರೋಪ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಬಹುತೇಕ ಕಾಲುವೆ ಕಾಮಗಾರಿಗಳು ಕಳಪೆ ಆಗಿವೆ ಎಂದು ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ದೂರಿದರು. ತಾಲೂಕಿನ ಹಿರೇಮುರಾಳದಲ್ಲಿ ಶನಿವಾರ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಪರವಾಗಿ ಮತಯಾಚನೆ ಮಾಡುವ ಮುನ್ನ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ನಡೆದಿರ್ತಕ್ಕಂಥ ನೀರಾವರಿ ಕಾಮಗಾರಿಗಳು ಕಳಪೆ ಆಗಿರೋದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಅದರಲ್ಲೂ ವಿಶೇಷವಾಗಿ ಮುರಾಳ್ ಜಿಲ್ಲಾ ಪಂಚಾಯತ್ ವ್ಯಾಪ್ತಿನಲ್ಲಿ ಇವತ್ತು ತಾವೇ ನೋಡಬಹುದು, ಅನೇಕ ಕೆಲಸಗಳು ಇನ್ಕಂಪ್ಲೀಟ್ ಆಗಿದ್ದಾವೆ ಮತ್ತು ಸಂಪೂರ್ಣ ಕಳಪೆ ಆಗಿರ್ತಕ್ಕಂಥದ್ದು. ಇದನ್ನ ಪ್ರಶ್ನೆ ಮಾಡಿ ಸುಮಾರು 8 ಪತ್ರಗಳನ್ನ ಸರ್ಕಾರಕ್ಕೆ ಬರೆದಿದ್ದೇನೆ ನಾನು. ಈ ಡಿಸ್ಟ್ರಿಬ್ಯೂಟರ್ ಲ್ಯಾಟರಲ್ ಏನ್ ಮಾಡಿದ್ದಾರೆ, 742 ಕೋಟಿ ರೂಪಾಯಿನ ಲೂಟಿ ಹೊಡೆದಿದ್ದಾರೆ ಅಲ್ಲಿ. ಎಷ್ಟು? 742 ಕೋಟಿ ವ್ಯವಸ್ಥಿತವಾಗಿ ಲೂಟಿ ಹೊಡೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಆಡಳಿತದ ಸಂದರ್ಭದಲ್ಲಿ. ಅದನ್ನ ಪ್ರಶ್ನೆ ಮಾಡಿ ನಾನೀಗಾಗಲೇ 8 ಪತ್ರ ಬರೆದಿದ್ದೀನಿ. ಇನ್ನೂ ಉತ್ತರ ಬಂದಿಲ್ಲ ಸರ್ಕಾರದಿಂದ. ಇನ್ನೂ ಎನ್ಕ್ವೈರಿ ಮಾಡ್ತಾ ಇದ್ದೇವೆ, ಎನ್ಕ್ವೈರಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಕೆರೆಗಳಿಗೆ, ತಮದಡ್ಡಿ ಕೆರೆಗೆ ಒಂದು ಬಿಟ್ರೆ ಉಳಿದ ಯಾವುದೇ ಕೆರೆಗೆ ಕೆರೆ ತುಂಬಿಸೋದಕ್ಕೆ ಮೇನ್ ಕ್ಯಾನಲ್ ಇಂದ ಯಾವುದೇ ಕಾಲುವೆಗಳನ್ನಾಗ್ಲಿ ಚಾನೆಲ್ಗಳನ್ನಾಗ್ಲಿ ಮಾಡಿಲ್ಲ. ಇದನ್ನು ನಿಮ್ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮತ್ತು ವಿಶೇಷವಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ಅದಕ್ಕೆ ಸಂಬಂಧಪಟ್ಟಂತೆ ವಿಜಯಪುರ ನಗರದಲ್ಲಿ ನಾನು ಕರೆದಿದ್ದೇನೆ. 12 ಗಂಟೆಗೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದೇನೆ. ಅಲ್ಲಿ ಸಂಪೂರ್ಣವಾದಂತಹ ವಿಚಾರಗಳನ್ನ ಮಾಧ್ಯಮದ ಮುಂದೆ ದಾಖಲಾತಿಗಳ ಸಮೇತ ಮಂಡನೆ ಮಾಡಲಿದ್ದೇನೆ ಅಂತಕ್ಕಂಥ ವಿಷಯವನ್ನು ಮಾತ್ರ ಇಲ್ಲಿ ತಿಳಿಸಿ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಬಂಗಾರದಂತ ಮುತ್ತಿನಂತ ಮತವನ್ನ ಕಮಲದ ಹೂವಿನ ಗುರುತಿಗೆ ಮೀಸಲಾಗಿ ಭಾರತ್ ಮಾತಾ ಕಿ. ಆರಿಸಿ ತಂದು ನಿಮ್ಮೆಲ್ಲರ ಸೇವೆಯನ್ನು ಮಾಡುವಂತ ಒಂದು ಸದಾವಕಾಶವನ್ನ ಮತ್ತೊಮ್ಮೆ ಕಲ್ಪಿಸಿಕೊಡಿ. ಯಾಕಂದ್ರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.